ಯಾಕೆ ಸಾರ್ ಬೇಜಾರಲ್ಲಿ ಕೂತಿದ್ದೀರಾ?
ಬೆಳಗೆದ್ದು ಯಾವ ಸ್ಕ್ಯಾಮು ನಾನು ಮಾಡಲಿ? ಜನರಿಗೆ ಮೋಸ ಮಾಡ್ಬಿಟ್ವಿ ಡಿ ಕೆ.
ಸುಮ್ಮನೆ ರಾಜೀನಾಮೆ ಕೊಟ್ಬಿಟ್ಟು ನೀವು ಸೆಂಟ್ರಲ್ಗೆ ಹೋಗ್ಬಿಡಿ ಸರ್, ಇಲ್ಲಿ ನಾವು ಹೆಂಗೋ ಮೇಂಟೈನ್ ಮಾಡ್ತೀವಿ.
ವಿರೋಧ ಪಕ್ಷಗಳು ಆಡಳಿತ ಪಕ್ಷವನ್ನ ಹಣಿಯೋಕೆ ಬಗೆ ಬಗೆಯ ಪ್ಲಾನ್ ಮಾಡ್ತಾನೆ ಇರ್ತವೆ. ಅದೇ ರೀತಿಯಲ್ಲಿ BJP ತನ್ನ ಸೋಷಿಯಲ್ ಹ್ಯಾಂಡಲ್ನಲ್ಲಿ ಈಗ ವೆರೈಟಿ ಒಂದು ಎಂಟರ್ಟೈನ್ಮೆಂಟ್ ನ ಜೊತೆಗೆ ಕಾಂಗ್ರೆಸ್ನ ಸ್ಕ್ಯಾಮ್ಗಳ ಮೇಲೆ ಹಾಗೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ತೋರಿಸುವಂತ ಲೇವಡಿ ಮಾಡುವಂತ ವಿಡಿಯೋಗಳನ್ನ ಹಾಕ್ತಾ ಇದೆ. ಅದು ಕೂಡ ಸಿದ್ದರಾಮಯ್ಯನವರು DK Shivakumar ಅವರ ಮಿಮಿಕ್ರಿ ವಾಯ್ಸ್ ಅನ್ನ ಬಳಸ್ಕೊಂಡು ಅವರೇ ಮಾತಾಡ್ತಿದ್ದಾರೇನೋ ಅನ್ನೋ ಹಾಗೆ BJP ಸೋಷಿಯಲ್ ಹ್ಯಾಂಡಲ್ಗಳಲ್ಲಿ ಪೋಸ್ಟ್ ಮಾಡ್ತಾ ಇರುವಂತಹ ವಿಡಿಯೋಗಳು ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಾ ಇವೆ. ಈ ವಿಡಿಯೋಗಳು ಹೆಚ್ಚು ಜನರನ್ನ ಆಕರ್ಷಿಸ್ತಾ ಇದ್ದು, ಸೀರಿಯಸ್ ಆಗಿ ಕಾಂಗ್ರೆಸ್ ಪಕ್ಷದ ಸ್ಕ್ಯಾಮ್ಗಳನ್ನ ಜನ ನೋಡಿ ಅದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇದನ್ನ ನೋಡಿ ಫನ್ ಆಗಿ ಖಂಡಿತ ಎಂಜಾಯ್ ಮಾಡುವ ರೀತಿಯಲ್ಲಿ ಒಂದಷ್ಟು ವಿಡಿಯೋಗಳನ್ನ BJP ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾ ಇದೆ. ಇದರಲ್ಲಿ ಸಿನಿಮಾ ಹಾಡುಗಳನ್ನ ಬಳಸ್ಕೊಂಡು ಕೆಲವೊಂದು ಕಾಂಗ್ರೆಸ್ನ ವೈಫಲ್ಯಗಳನ್ನ ಹಾಗೆ ಸ್ಕ್ಯಾಮ್ಗಳನ್ನ ಲೇವಡಿ ಮಾಡ್ತಾ ಇದ್ರೆ, ಮತ್ತೊಂದಷ್ಟು ಮಿಮಿಕ್ರಿ ವಾಯ್ಸ್ಗಳ ಮುಖಾಂತರ ಕಾಂಗ್ರೆಸ್ ಪಕ್ಷದ ಒಳಗೆ ಇರುವಂತ ವೈಫಲ್ಯಗಳನ್ನ ಸಿದ್ದರಾಮಯ್ಯನವರು DK Shivakumar ಹೇಳಿಕೊಳ್ತಾ ಇರುವ ಹಾಗೆ ಈ ವಿಡಿಯೋಗಳನ್ನ ಮಾಡಿದ್ದಾರೆ. ಹಾಗಾಗಿ ಇದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜನರನ್ನ BJPಯ ಈ ಪೋಸ್ಟ್ಗಳು ಸೆಳೀತಾ ಇದ್ದು ಕಾಂಗ್ರೆಸ್ನ ವೈಫಲ್ಯಗಳ ಬಗ್ಗೆ ಚರ್ಚೆ ಮಾಡುವ ಹಾಗೆ ಆಗ್ತಾ ಇದೆ.
ಯಾಕೆ ಸಾರ್ ಬೇಜಾರಲ್ಲಿ ಕೂತಿದ್ದೀರಾ?
ಇನ್ನೇನಪ್ಪ ಮಾಡೋದು ಡಿ ಕೆ, ಸಿ ಎಂ ಆಗಿ ಹದಿನೆಂಟು ತಿಂಗಳಾಯಿತು, ನಮ್ಮ ಮನೆ ಬರೋಕ್ಕೆ ಒಂದೇ ಒಂದು ಗುದ್ಲಿ ಪೂಜೆನೂ ಮಾಡೋಕ್ಕಾಯ್ತಾ ಇಲ್ಲ. ಏನು ಕರ್ಮ ನಮ್ಮದು.
ಹೌದು ಸರ್, ನನ್ನೇ ನೋಡಿ, ಹೇಳಕ್ಕೆ ಎರಡು ದೊಡ್ಡ ಖಾತೆ, T V dam gate repair ಹಣ ಕೊಡೋಕ್ಕೂ ಕಾಸಿಲ್ಲ. ಇನ್ನು ಬ್ರಾಂಡ್ ಬೆಂಗಳೂರು ಅಂತ ಹೇಳಿದ್ದಷ್ಟೇ, ಬೆಂಗಳೂರಲ್ಲಿ ರಸ್ತೆ ಗುಂಡಿ ಮುಚ್ಚಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ.
ಹೌದು ಡಿ ಕೆ, ಫಾರ್ಟಿ ಪರ್ಸೆಂಟು ಅದು ಫ್ರೀ ಇದು ಫ್ರೀ ಅಂತೆಲ್ಲ ಬೇಕಾಬಿಟ್ಟಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ಬಿಟ್ಟು ಜನರಿಗೆ ಮೋಸ ಮಾಡ್ಬಿಟ್ವಿ.
ಹೌದು ಸರ್, ನಮ್ಮ ಎಮ್ ಎಲ್ ಎ ಕೊಡೋ ಅನುದಾನ ಇಲ್ಲ ಅಂತ ಎಲ್ಲ ಟ್ರಾನ್ಸ್ಫರ್ ದಂಧೆಲ್ ಮುಳುಗವ್ರೆ. ಒಂದು ಪೋಸ್ಟ್ಗೆ ಐದೈದು ಅಧಿಕಾರಿಗಳಿಗೆ ಲೆಟ್ರು ಕೊಟ್ಟು ವಸೂಲಿ ಮಾಡ್ತಾವ್ರೆ.
ಅಯ್ಯೋ, ಎಮ್ ಎಲ್ ಎಗಳು ಮಾತ್ರ ಅಲ್ಲ ಕಣಯ್ಯ, ನಮ್ಮ ಗೌರ್ಮೆಂಟಲ್ಲಿ ಎಲ್ಲರೂ ಅದನ್ನೇ ಮಾಡ್ತಾವ್ರೆ.
ಯಾಕೋ ಬೇಜಾರು ಅಂತಿದ್ರಲ್ಲ, ಸುಮ್ಮನೆ ರಾಜೀನಾಮೆ ಕೊಟ್ಬಿಟ್ಟು ನೀವು ಸೆಂಟ್ರಲ್ಗೆ ಹೋಗ್ಬಿಡಿ ಸರ್, ಇಲ್ಲಿ ನಾವು ಹೆಂಗೋ ಮೇಂಟೈನ್ ಮಾಡ್ತೀವಿ.
ಯಾಕೋ ಸುತ್ತಿ ಬಳಸಿ ನನ್ನ ಬುಡಕ್ಕೆ ಬತ್ತವನಲ್ಲ, ಮಾಡ್ತೀನಿ ತಡಿ. ಏ ಅದೆಲ್ಲ ಏನು ಬೇಡಪ್ಪ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಸುಮ್ಮನೆ ಡಿ ಸಿ ಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ತಮಿಳ್ನಾಡು ಕೇರಳ ಉಸ್ತುವಾರಿ ತಗೊಬಿಡು. ಬೇಕಿದ್ರೆ ಸುರ್ಜೇವಾಲಾ ಸೋನಿಯಾ ಮೇಡಮ್ ತಾವು ನಾನು ಮಾತಾಡ್ತೀನಿ.
ಪರೇಸ್ಗೆ ನನಗೆ ವಾಪಸ್ ಮಂಜ ಕೊಡ್ತಾವ್ರೆ. ಅಯ್ಯೋ ಅದೆಲ್ಲ ಏನು ಬೇಡ ಬಿಡಿ ಸರ್, ಅರ್ಜೆಂಟ್ ಒಂದು ಮೀಟಿಂಗ್ ಐತೆ, ಹೋಗಿ ಬರ್ತೀನಿ, ಬಾಯ್.
ಅಯ್ಯೋ ಸತೀಸು, ರಾಜಣ್ಣ, ಏನ್ರಪ್ಪ ಮಾಡ್ತಾ ಇದ್ದೀರಾ ನೀವು? ಮೀಡಿಯಾ ಮುಂದೆ ಹೋಗ್ಬಿಟ್ಟು ಇನ್ನೊಂದಷ್ಟು ಸ್ಟೇಟ್ಮೆಂಟ್ ಕೊಟ್ಬಿಡಿ, ಬೇಗ ಬೇಗ ಹೊರಡಿ.
ಒಳ್ಳೆ ಕಲೆಕ್ಷನ್ ಆಯ್ತಲ್ವ ಡಿಕೆ?
ಹೌದು ಸರ್, ಏನ್ ಮಾಡೋಣ ಮುಂದೆ?
ಫಸ್ಟು ನೈಂಟಿ ಪರ್ಸೆಂಟ್ನ ನಾವು ಇಟ್ಕೊಳ್ಳೋಣ, ಇನ್ನು ಉಳಿದಿರೋ ಟೆನ್ ಪರ್ಸೆಂಟ್ನ ಏನು ಮಾಡೋದು ಅಂತಕ್ಕಂಥದ್ದು ಆಮೇಲೆ ಯೋಚನೆ ಮಾಡೋಣ.
ಹೌದು ಸರ್, ಡೆಲ್ಲಿ ಎಲೆಕ್ಷನ್ ಬೇರೆ ಬಂತು, ಅದಕ್ಕೂ ನಾವೇ ಕೊಡ್ಬೇಕಾಗತ್ತೆ.
ಹಾಂ, ಅದು ನೋಡೋಣ. ಮೊದಲು ಟೆನ್ ಪರ್ಸೆಂಟ್ ಅಂತ ಮುಗಿಸ್ಬಿಡೋಣ ಬಾ, ಜನ ಕಾಯ್ತಾವ್ರೆ. ನೋಡ್ರಪ್ಪ, ನಿಮ್ಮೆಲ್ರಿಗೂ ನೀರು ಫ್ರೀ, ಕರೆಂಟು ಫ್ರೀ, ಅಕ್ಕಿ ಫ್ರೀ. ಏ ಮಾದೇವಪ್ಪ, ನಿಂಗೂ ಫ್ರೀ. ಕಾಕಾ ಪಾಟೀಲ, ನಿಂಗೂ ಫ್ರೀ.
ಇನ್ಮೇಲೆ ನೀವು ಮಾವನ ಮನೆಗೆ ಹೋಗುವಾಗ, ಗಂಡನ ಮನೆಗೆ ಹೋಗುವಾಗ, ಪೇಟೆಗೆ ಹೋಗುವಾಗ ಬಸ್ಸಲ್ಲಿ ಹೆಣ್ಮಕ್ಳು ಟಿಕೆಟ್ ತಗೊಳ್ಳೋ ಹಾಗಿಲ್ಲ. ನಿಮ್ಮ ಬಸ್ ಚಾರ್ಜ್ನ ನಾವು ಕೊಡ್ತೀವಿ.